ಮೊನ್ನೆ ನನ್ನ ಗೆಳೆಯ ನಾನು ಕೇಳ್ತಾ ಇದ್ದ, ವಿನೋದ್, ನೀನು ಬರೀ ಡಾನ್ಸ್ ಮಾಡ್ತಾ ಇರ್ತೀಯ, ಡಾನ್ಸ್ಗಿಂತ ದೊಡ್ಡ ಪ್ರೇರಣೆ ನಿನಗೇನಾದರೂ ಇದೆಯಾ ಅಂತ ಹೇಳಿ. ಅದಕ್ಕೆ ನಾನು ಅವ್ನಿಗೆ ಹೇಳಿದೆ, ಇಲ್ಲ ಕಣೋ, ಡಾನ್ಸ್ ಅಂದರೆ ಬರೀ ಹೆಜ್ಜೆ ಹಾಕೋದಲ್ಲ, ಅದು ನಮ್ಮ ಹೃದಯದ ಬಡಿತ ಅಂತ ಹೇಳಿ. ಪ್ರತಿ ಸಾರಿನೂ ನಾನು ಡಾನ್ಸ್ ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಾನು ಒಂದು ಹೆಜ್ಜೆ ಮುಂದೆನೇ ಇದ್ದೀನಿ ಅಂತ ನನಗನ್ಸುತ್ತೆ. ಪ್ರತಿ ಸಾರಿ ನಾನು ಸೋತಾಗ ಜೀವನದಲ್ಲಿ ಒಂದು ಹೊಸ ಪಾಠ ಕಲ್ತಿದ್ದೀನಿ ಅಂತ ಅನುಭವ ಅನ್ಸುತ್ತೆ. ಪ್ರತಿ ಸಾರಿ ನಾನು ಹೊಸ ಸ್ಟೆಪ್ ಮಾಡುವಾಗ ಒಂದು ಹೊಸ ಭಾವನೆ ನನ್ನಲ್ಲಿ ಉಂಟಾಗುತ್ತೆ. ಪ್ರತಿ ಬಾರಿಯೂ ನನಗನ್ಸೋದು, ನಾನು ಡಾನ್ಸ್ ಮಾಡುವಾಗಲೇ ನಾನು ನಿಜವಾಗ್ಲೂ ಬದುಕ್ತಾ ಇದ್ದೀನಿ ಅಂತ ಹೇಳಿ. ಡಾನ್ಸ್ ಅಂದರೆ ಬರೀ ಸ್ಪರ್ಧೆ ಅಲ್ಲ, ಅದು ಜೀವನ ಶೈಲಿ. ನಿನ್ನಲ್ಲಿ ಬಿರುಕು ಬಿದ್ದರೂ ನಿನ್ನ ಹೆಜ್ಜೆಯನ್ನು ಬದಲಾಯಿಸಬೇಡ. ಕೊನೆಯದಾಗಿ ನಾನು ಹೇಳೋದಿಷ್ಟೇ, ನಿನ್ನ ಹೆಜ್ಜೆ, ನಿನ್ನ ಪರಿಶ್ರಮ, ಅದೇ ನಿನ್ನ ಶಕ್ತಿ, ಅದೇ ನಿನ್ನ ಪರಿಚಯ.